ಶಿವಮೊಗ್ಗದಲ್ಲಿ ಕೆಎಸ್ ಈಶ್ವರಪ್ಪ ಮಾಧ್ಯಮಗೋಷ್ಠಿ ಹಿನ್ನೆಲೆ ಈಶ್ವರಪ್ಪ ಮೇಲೆ ಜಾಮೀನು ರಹಿತ ಕೇಸ್. ವಿಜಯಪುರದಲ್ಲಿ ಈಶ್ವರಪ್ಪ ಬೆಂಬಲಕ್ಕೆ ನಿಂತ ಸ್ವಾಮೀಜಿಗಳು. ವಿಜಯಪುರದಲ್ಲಿ ಮಾಜಿ ಡಿಸಿಎಂ ಕೆ ಈಶ್ವರಪ್ಪ ಹೇಳಿಕೆಯನ್ನ ನೀಡಿದ್ದಾರೆ. ಅರಕೇರಿಯ ಅಮೋಘ ಸಿದ್ದೇಶ್ವರ ಮಠದಲ್ಲಿ ಎಲ್ಲ ಪೂಜ್ಯರು ಸೇರಿ ಕ್ರಾಂತಿವೀರ ಬ್ರಿಗೇಡ್ ಮಾಡಲಾಗಿದೆ. ಇದು ಮೂರನೇ ಸಭೆ. ಇವತ್ತಿಂದ ರಾಜ್ಯದಲ್ಲಿ ಪ್ರವಾಸ ಮಾಡಿ ಫೆಬ್ರವರಿ 4ರಂದು ಎಲ್ಲಾ ಸ್ವಾಮಿಗಳ ಪಾದ ತೊಳೆದು ಪೂಜೆ ಮಾಡುವ ಮೂಲಕ ಇದರ ಉದ್ಘಾಟನೆಯನ್ನ ಮಾಡಲಾಗುವುದು. ಬಸವೇಶ್ವರ ಹುಟ್ಟಿದ ನಾಡು ಬಸವನ ಬಾಗೇವಾಡಿಯಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಬಡವರಿಗೆ, ಹಿಂದುಳಿದವರಿಗೆ, ದೀನದಲಿತರಿಗೆ ಸಮಸ್ಯೆಯಾದಾಗ ಏನು ಮಾಡಬೇಕು ಎಂಬುದು ಈ ಬ್ರಿಗೇಡ್ ತೀರ್ಮಾನ ಮಾಡಲಾಗುವುದು. ದೊಡ್ಡ ದೊಡ್ಡ ಮಠಗಳಿಗೆ ಒಳ್ಳೆಯ ಅನುದಾನ ಬಂದಿದೆ, ಆದರೆ ಸರ್ಕಾರದ ಗಮನಕ್ಕೆ ಸಣ್ಣ ಸಣ್ಣ ಮಠಗಳು ಬಂದಿಲ್ಲ.
ಕೆಳಗೆ 4-5 ದಿನದ ಕೆಳಗೆ ಶಿವಮೊಗ್ಗದಲ್ಲಿ ಒಂದು ಪತ್ರಿಕಾಗೋಷ್ಠಿ ನಾನು ಮಾಡಿದೆ. ಮೂರು ಅಂಶಗಳ ಬಗ್ಗೆ ಜನ ಗಮನಿಸಬೇಕು. ಈ ಮೂರರಲ್ಲೂ ಕೂಡ, ಯಾಕಂದರೆ ಇದು ಸ್ವಾಮಿಗಳು ಇಟ್ಕೊಂಡು ಹೇಳ್ತಿದ್ದೀನಿ, ಮತ್ತು ಇದನ್ನು ನೀವು ಬಳಸ್ಕೋಬೇಕು, ಸ್ವಾಮಿಗಳು ಇದ್ದರು ಅಂತ ಬಳಸ್ಕೋಬೇಡಿ. ಇದು ಕಾಂಗ್ರೆಸ್ನವ್ರು ಗಮನಿಸಬೇಕಾದ್ದು. ವಕ್ತನ ಆಸ್ತಿಯಾಗಿ ಮಠ ಮಂದಿರಗಳು ಮಾಡ್ಕೊಂಡಿದ್ದಾರೆ, ದೇವಸ್ಥಾನಗಳು ಮಾಡ್ಕೊಂಡಿದ್ದಾರೆ, ಶಾಲೆ ಕಾಲೇಜು ಮಾಡ್ಕೊಂಡಿದ್ದಾರೆ, ಸರ್ಕಾರಿ ಜಾಗಗಳು ಮಾಡ್ಕೊಂಡಿದ್ದಾರೆ, ಪ್ರಾಚ್ಯವಸ್ತು ಇಲಾಖೆಯ ವಸ್ತುಗಳು ಮಾಡ್ಕೊಂಡಿದ್ದಾರೆ, ಸರ್ ಎಂ ವಿಶ್ವೇಶ್ವರಯ್ಯನ ಹುಟ್ಟಿದಂಥ ಜಾಗ ಮಾಡಿಕೊಂಡ್ರು. ಇದನ್ನು ಸ್ವಾಭಾವಿಕವಾಗಿ ಪಕ್ಷಾತೀತವಾಗಿ ಕಾಂಗ್ರೆಸ್ನವರು ಇದನ್ನು ಖಂಡನೆ ಮಾಡಬೇಕಾಗಿತ್ತು, ನಂಬರ್ 1. ನಂಬರ್ 2, ಶಿಗ್ಗಾಂವ್ ಚುನಾವಣೆ ಸಂದರ್ಭದಲ್ಲಿ ಒಬ್ಬ ಕಾಂಗ್ರೆಸ್ಸಿನ ಮುಸ್ಲಿಂ ಲೀಡರ್ ಅಂಬೇಡ್ಕರ್ ಅವರು ಕೊನೆಯ ಸಂದರ್ಭದಲ್ಲಿ ಮುಸಲ್ಮಾನ್ ಆಗಂತ ಸಿದ್ಧತೆಗಳು ಮಾಡಿಕೊಂಡಿದ್ರು ಅಂತ ಅವ್ರು ಹೇಳಿದಾಗ ಒಬ್ಬ ಕಾಂಗ್ರೆಸ್ನವ್ರು ಬಾಯ್ಬಿಟ್ರ? ಅಂಬೇಡ್ಕರ್ ಯಾವತ್ತೂ ಕೂಡ ಅವರು ಮುಸಲ್ಮಾನ್ ಧರ್ಮ ಒಪ್ಪಿಲ್ಲ. ಇದೊಂದು ಅಂಶ ಕಾಂಗ್ರೆಸ್ನವ್ರು ಗಮನಿಸಬೇಕು. ಎರಡನೇದು. ಮೂರನೇದು, ಗುತ್ತಿಗೆದಾರರಿಗೆ 4% ಮುಸಲ್ಮಾನರಿಗೆ ಮೀಸಲಾತಿ. ಕಾಂಗ್ರೆಸ್ನವರಿಗೆ ಹಿಂದೂ ಸಮಾಜದ ಬಗ್ಗೆ ಗಮನ ಇಲ್ವಾ?
ಇದು ಮೂರೂ ನಾನು ಖಂಡನೆ ಮಾಡ್ತೇನೆ ಮತ್ತು ಇದನ್ನು ಕಾಂಗ್ರೆಸ್ನವ್ರು ಒಬ್ಬರೂ ಖಂಡನೆ ಮಾಡಿಲ್ಲ. ಹಾವೇರಿನಲ್ಲಿ ಈ ರೀತಿ ಹಿಂದೂ ಸಮಾಜದ ದೇವಸ್ಥಾನಗಳು ಅನೇಕ ಮನೆಗಳ ಮೇಲೆ ವಕ್ಫ್ ಪ್ರಾಪರ್ಟಿ ಮಾಡ್ಕೊಂಡಿದ್ದಕ್ಕೋಸ್ಕರ ಅಲ್ಲಿ ಜನ ಅಲ್ಲಿಯ ಮುಸಲ್ಮಾನರ ಮೇಲೆ ಹಲ್ಲೆ ಮಾಡಿದ್ರು. ಸುಮ್ಮನೆ ಇದ್ರೆ ಕಾಂಗ್ರೆಸ್ನವರು, ಸುಮ್ಮನೆ ಇದ್ರೆ ಕಾಂಗ್ರೆಸ್ ಸರ್ಕಾರ ಇದ್ದರೆ ಹಿಂದೂ ಸಮಾಜ ಸುಮ್ಮನೆ ಇರಲ್ಲ. ದಂಗೆ ಹೇಳ್ತಾರೆ, ರಕ್ತಪಾತ ಆಗತ್ತೆ, ಯಾರನ್ನ ಯಾವ ಸಂದರ್ಭದಲ್ಲಿ ಕೊಲ್ತಾರೋ ಗೊತ್ತಿಲ್ಲ. ಬಾಂಗ್ಲಾದಲ್ಲಿ ನೋಡಿದ್ದೀರಿ ನೀವು. ಈ ಅಂಶ ನಾನು 3 ದಿನದ ಕೆಳಗೆ, I think 13ನೇ ತಾರೀಕು ಇರ್ಬೋದು, ಒಂದು ಪತ್ರಿಕಾಗೋಷ್ಠಿ ಶಿವಮೊಗ್ಗದಲ್ಲಿ ಮಾಡಿದೆ. ನಿನ್ನೆ ನನಗೆ ನಾನ್ ಬೈಲಬಲ್ FIR ಹಾಕಿದ್ದಾರೆ. ಈ ಮೂರರಲ್ಲಿ ಇದನ್ನು ಹೇಳಿದ ತಪ್ಪ ನಾನು ಒಂದಾದರೂ? ಯಾಕೆಂದರೆ ವಕ್ಫ್ ಪ್ರಾಪರ್ಟಿ ಅಂತ ಅಂದ್ಕೊಂಡು ಎಲ್ಲ ದೇವಸ್ಥಾನಗಳು, ಇವರೆಲ್ಲ ಸ್ವಾಮಿಗಳು ಗುಲ್ಬರ್ಗಕ್ಕೆ ಹೋಗಿದ್ರು. ಗುಲ್ಬರ್ಗಕ್ಕೆ ಹೋಗಿ ಗುಲ್ಬರ್ಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಸಾಧು ಸಂತರು ಹೋಗಿದ್ದು ನಾನಂತೂ ನೋಡಿದ ಮೊದಲನೇ.
ಮಠಗಳಿಲ್ಲ, ಜಾಗಗಳಿಲ್ಲ, ಜಾಗಗಳಿದ್ದಲ್ಲಿ ಮಠ ಇಲ್ಲ, ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲ. ಅದಕ್ಕಾಗಿ ನಮ್ಮ ಎಲ್ಲ ಮಠಾಧೀಶರು ಕುಡ್ಕೊಂಡು ನಾವು ಏನು ಮಾಡಿದ್ದೇವೆ, ಉತ್ತರ ಕರ್ನಾಟಕದ ಹಿಂದುಳಿದ ಮಠಾಧೀಶರ ಒಂದು ಒಕ್ಕೂಟವನ್ನು ಮಾಡ್ಕೊಂಡಿದ್ದೇವೆ. ಹಿಂದುಳಿದ ಮಠಾಧೀಶರ ಒಕ್ಕೂಟ ಮಾಡಿಕೊಂಡು ಅದಕ್ಕೆ ಕ್ರಾಂತಿವೀರ ಬ್ರಿಗೇಡ ಅಂಥೇಳಿ ಹೆಸರಿಟ್ಟಿದ್ದೀವಿ. ಕ್ರಾಂತಿವೀರ ಬ್ರಿಗೇಡ ಅಂತಂದರೆ ಯಾರ್ಯಾರು ಕ್ರಾಂತಿ ಪುರುಷರದಾರ ಎಲ್ಲರೂ ಇದರೊಳಗೆ ಸೇರ್ಪಡೆಯಾಗಿದ್ದಾರೆ. ಅದಕ್ಕೆ ಮುಂದಿನ ದಿನಮಾನದೊಳಗೆ ಈ ಎಲ್ಲ ಮಠಾಧೀಶರ ಏನು ಅಭಿಪ್ರಾಯ ಅಂತ ಕೇಳಿದ್ರೆ, ಸಮಾಜ ಸೇವೆ, ಯಾರು ನೊಂದಾರ, ಯಾರು ಬೆಂದಾರ, ಯಾರು ಕಣ್ಣೀರು ಹಾಕ್ತಾ ಇದ್ದಾರೆ, ಅವರ ಕಣ್ಣೀರ ಒರೆಸುವ ಕೆಲಸ ಈ ಮಠಾಧೀಶರ ಕೆಲಸ.
ಒಬ್ಬ ದೇಶಭಕ್ತ, ಒಬ್ಬ ಅನುಭವಿಕ ನಾಯಕರು ಒಂದು ಹಿಂದೂ ಧರ್ಮಕ್ಕಾಗಿ ಒಂದು ಅಭಿಮಾನವನ್ನು ತೊಟ್ಟು ತಮ್ಮೊಂದು ಅಭಿಮಾನ ಹಿಡಿದು ಧರ್ಮ ರಕ್ಷಣೆಕ್ಕಾಗಿ ಮಾತಾಡಿದ್ದಕ್ಕೆ FIR ಹರಿದಾರಲ್ಲ ಈ ಸರ್ಕಾರಕ್ಕೆ. ಇದಕ್ಕೆ ನಾಚಿಕೆ ಮಾನ ಮರದೈತಿ ಇವ್ರಿಗೆ. ಇವ್ರ ಮ್ಯಾಗ FIR ಹರಿಬೇಕಾಗತ್ತೆ ಇಂದಿಲ್ಲ ನಾಳೆ. ಇವ್ರು ಎಲ್ಲ ಸ್ವಾಮಿಗಳ ಮ್ಯಾಗ ಅನ್ಯಾಯ ಮಾಡ್ಯಾರಲ್ಲ, ಎಲ್ಲ ವ್ಯಕ್ತ ಆಸ್ತಿ ಎಲ್ಲ ಆಸ್ತಿಗಳ ನುಂಗ್ಯಾರಲ್ಲ, ಇವ್ರ ಮ್ಯಾಗ FIR ಹರಿಯಕ್ಕೆ ನಮಗೇನು ಆಗುದಿಲ್ಲ ತಿಳ್ಕೊಂಡ್ರೆ ಸಮಾಜವನ್ನು ಇವತ್ತಿಗೆ ಕಣ್ಣು ತೆರಿತಿ ಅಂತಂದ್ರೆ ಸ್ವಾಮೀಜಿಯವ್ರ ಕಣ್ಣು ತೆರೆದ್ರೆ ಇವ್ರ ಮ್ಯಾಗ FIR ಹರಿಬೇಕಾಗತ್ತೆ. ಅದಕ್ಕೆ ದಯವಿಟ್ಟು.
ಇದೇ ತರಹದ ಸುದ್ದಿಗಳಿಗಾಗಿ ನೋಡ್ತಾ ಇರಿ City News Bagalkot.